ನಿಮಗೆ ಮಾನ ಮರ್ಯಾದೆ ಇದ್ದರೆ ಸರಿಯಾಗಿ ಕೇಳಿಸ್ಕೊಳ್ರಿ. ನೀವು ಒಂದು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ನಮ್ಮೆಲ್ಲರ ಬೆಂಬಲ ತಗೊಂಡು ನೀವು ಅಧಿಕಾರಕ್ಕೆ ಬಂದ ಮೇಲೆ ರೈತರಿಗೆ ದ್ರೋಹ ಮಾಡಿದಿರಿ, ವಂಚನೆ ಮಾಡಿದಿರಿ, ಕೃಷಿ ಕಾಯ್ದೆ ವಾಪಸ್ ಪಡೀಲಿಲ್ಲ. ಇದು ಮೊದಲನೇದು. ಎರಡನೇದು, ಇಲ್ಲಿಗೆ ಬಂದಿರೋ ಉದ್ದೇಶ KIADB ಅವರು ಬ್ರೋಕರ್ ಕೆಲಸ ಮಾಡೋದನ್ನು ನಿಲ್ಲಿಸಿ. ಯಾವನೋ ದುಡ್ಡಿರೋನು ಕೈಗಾರಿಕೆ ಮಾಡೋನು ಅವ್ನು ಮಾಡ್ಕೊಂತಾನೆ ದುಡ್ಡು ಭೂಮಿ ಕೊಂಡ್ಕೊಂಡು, ನೀವ್ಯಾತಕ್ಕೆ ಮಧ್ಯಸ್ಥಿಕೆ? ಇದನ್ನು ರೈತರ ಮೇಲೆ ಗದಾಪ್ರಹಾರ ಕಾನೂನಿನ ಪ್ರಕಾರ ಏರ್ತಕ್ಕಂಥದ್ದನ್ನು ಕೈ ಬಿಡಬೇಕು. ಇನ್ನು ಮುಂದೆ ಇದನ್ನು ನಾವು ಒಪ್ಪೋದಿಲ್ಲ. ರೈತರ ಹಾಲಿಗೆ 2 ರೂಪಾಯಿ ಕಡಿತ ಮಾಡಿದ್ರಿ, ಗ್ರಾಹಕರಿಗೆ 2 ರೂಪಾಯಿ ಜಾಸ್ತಿ ಮಾಡಿರಿ, 4 ರೂಪಾಯಿ ದರೋಡೆ. ಸಿದ್ದರಾಮಯ್ಯನವ್ರೆ, ನಿಮಗೆ ಸಂಬಂಧ ಇಲ್ವಾ ಇದು? ನೀವು ರೈತರ ಮಕ್ಕಳ, ಜನಪರವಾದ ಸರ್ಕಾರನ ನಿಮ್ಮದು? ಹಗಲ್ ದರೋಡೆ ಮಾಡಕ್ಕೆ ಬಂದಿದ್ದೀರಿ ನೀವು. ಹಗಲ್ ದರೋಡೆ.